Hi guys, welcome back to my channel and new vlog. ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ, ಸೊ ಇವತ್ತು ನಾನು ಯಮುನೋತ್ರಿಗೆ ರೀಚ್ ಆಗಿದ್ದೀನಿ. ನಿನ್ನೆ ಅಂದರೆ ನಿನ್ನೆ ಮಸೂರಿದು ವ್ಲಾಗು ನೋಡಿರ್ತೀರ. ಮಸೂರಿಂದ ಗಂಗೋತ್ರಿ, ಸಾರಿ, ಮಸೂರಿಂದ ಯಮುನೋತ್ರಿಗೆ ಬಂದೆ, ಬಸ್ಸಿಗೆ ಬಂದೆ. ಸೊ ಯಮುನೋತ್ರಿಯಿಂದ ಮಸೂರಿಗೆ ಟೋಟಲ್ಲು 130 ಕಿಲೋಮೀಟ್ರ್ ಏನೋ ಆಗುತ್ತೆ. ಬರೋವರೆಗೆ ಒಂದು 6 ಅವರ್ ಆಯಿತು. ಟೋಟಲ್ ಬಸ್ ಜರ್ನಿ 6 ಅವರ್ ಆಯಿತು. ಟೋಟಲ್ ಬಸ್ ಫೇರ್ ಬಂದುಬಿಟ್ಟು 330 ರೂಪಾಯಿ ಏನೋ ಆಯಿತು ಟೋಟಲು. ಸೊ ಇಲ್ಲಿ ಬಂದು ರೂಮ್ ಬುಕ್ ಮಾಡಿದೆ. ಸೊ ರೂಮ್ ಬುಕ್ ಮಾಡಲಾಗಿತ್ತು. ಸೊ ಇದು ಟೆಂಟ್ ಹಾಕೋಣ ಅಂತ ಅಂದ್ಕೊಂಡೆ. ಸೊ ಇಲ್ಲಿ ತುಂಬ ಅಂದರೆ ತುಂಬ ಚಳಿ ಇದೆ. ಸೊ ನಾಳೆ ತೋರಿಸ್ತೀನಿ, ಯಾಕಂದರೆ ಇಲ್ಲಿ ಈ ರೂಮು 200 ರೂಪಾಯಿ ಕೊಟ್ಟಿದ್ದೀನಿ. ಈ ರೂಮ್ದು ಲಾಕ್ ಕೂಡ ಹಾಕಕ್ಕೆ ಬರ್ತಾಯಿಲ್ಲ. ಸೊ ಅದಕ್ಕೆ ಅಲ್ಲಿ ಏನೋ ಒಂದು ಜುಗಾಡ್ ಮಾಡಿ ಬೆಡ್ನ ಈ ಕಡೆ ಹಾಕಿದ್ದೀನಿ. ಅದು ಬಾಗಿಲು ತೆಗೆದ್ರೆ ಹಿಂಗೆ ಸೌಂಡ್ ಆಗುತ್ತಲ್ಲ, ಸೊ ನನಗೆ ಗೊತ್ತಾಗತ್ತೆ ಅಂತ. ಸೊ ಇಲ್ಲಿ ನಾಳೆ ಹೋಗೋಕ್ಕೆಲ್ಲ ಬಟ್ಟೆನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಎಕ್ಸ್ಟೆನ್ಷನ್ ಬಾಕ್ಸ್ ತಂದ್ಕೊಂಡಿದ್ದು ಇವತ್ತು ಹೆಲ್ಪ್ ಆಗ್ತಿದೆ ನೋಡಿ. ಸೊ 200 ರೂಪಾಯಿ ಕೊಟ್ಟಿದ್ದೀನಿ. ಓಕೆ, ರೂಮೇನು ಚೆನ್ನಾಗಿಲ್ಲ, ಪೇಂಟೆಲ್ಲ ಬಿದ್ದಿದೆ ಸ್ವಲ್ಪ, ಇಲ್ಲಿ ಸ್ವಲ್ಪ ವಾಸನೆ ಕೂಡ ಬರ್ತಿದೆ, ಸ್ವಲ್ಪ ವಾಸನೆ ವಾಸನೆ ಇದೆ. ಸೊ ಇಲ್ಲಿ ಸ್ವಿಚ್ ಕೂಡ ತುಂಬ ಸರಿಯೂ ಇಲ್ಲ, ಲೈಟ್ ಒಂದೇನೋ ಇದೆ. ಬಾತ್ರೂಮ್ ಅಂತೂ ತೋರ್ಸೋಕ್ಕೆ ಹೋಗಲ್ಲ, ಒಂದು ಚೂರು ಚೆನ್ನಾಗಿಲ್ಲ. ಏನೋ ಒಂದು 200 ರೂಪಾಯಿಗೆ ಸಿಕ್ತಲ್ಲ, ಟೆಂಟ್ ಹಾಕೋ ಬದಲು ಇಲ್ಲಿ ರೂಮಲ್ಲಿ ಇರ್ಬೋದು, ಮತ್ತು ಚಾರ್ಜಿಂಗ್ ಎಲ್ಲ ಹಾಕ್ಕೋಬೋದು ಅಂತ ಇದ್ದೀನಿ. ಸೊ ನಾನು ಟೆಂಟ್ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಇಲ್ಲಿ ಜಾಗ ಏನೂ ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ. ಚೆನ್ನಾಗಿಲ್ಲ ಅಂದರೆ ಸ್ವಲ್ಪ ಮಳೆ ಕೂಡ ಆಗಿರೋದ್ರಿಂದ ಸ್ವಲ್ಪ ಹರಳು ಎಲ್ಲ ಇದೆ. ಸೊ ಮಡ್ಡಿ ಮಡ್ಡಿ ಇದೆ ಸ್ವಲ್ಪ. ಅದಕ್ಕೆ ಇಲ್ಲೇ ರೂಮ್ ತಗೊಂಡು ಇಲ್ಲೇ ಇಟ್ಕೊಂಡಿದ್ದೀನಿ ನೋಡಿ ಟೆಂಟಲ್ಲಿ. ಸೊ ಆ ಸ್ಲೀಪಿಂಗ್ ಬ್ಯಾಗ್ ಇದೆ ನೋಡಿ, ಸೊ ಅದರಲ್ಲೇ ಅದನ್ನೇ ಹಾಕ್ಕೊಂಡು ಮಲ್ಕೊಳ್ಳೋಣ ಅಂತ ಇದ್ದೀನಿ ಬೆಡ್ ಮೇಲೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ಎರಡು. ಸೊ ನೀವೇನಾದರೂ ಫ್ರೆಂಡ್ ಬಂದರೆ 200 ರೂಪಾಯಿಗೆ 2 ಪರ್ಸನ್ ಏನು ಕೊಡ್ತಾರಾ ಇಲ್ಲೋ ಗೊತ್ತಿಲ್ಲ, ಬಟ್ 2 ಬೆಡ್ ಇರುತ್ತೆ. 1 ಪರ್ಸನ್ಗೆ 200 ರೂಪಾಯಿ ತೊಗೊತಾರೆ ಇರಬೇಕು. ಸೊ 2 ಪರ್ಸನ್ ಬಂದರೆ 400 ರುಪೀಸ್ ಕರೆಕ್ಟ್ ಆಗುತ್ತೆ. ಸೊ ನಾಳೆ ಹೋಗಿ ಗ್ಲೌಸು ಮತ್ತು ಬಟ್ಟೆ, ಸ್ವೆಟರ್. ಮೈನಸ್ ಡಿಗ್ರಿ ಏನಿಲ್ಲ, 10 ಡಿಗ್ರಿ ಏನೋ ಇದೆ. ಅದು ತುಂಬ ಅಂದರೆ ತುಂಬ ಚಳಿ ಇದೆ. ಇಲ್ಲಿಂದನೇ ಸ್ನೋ ಕಾಣುತ್ತೆ, ಮಾರ್ನಿಂಗ್ ಕಾಣಿಸ್ತೀನಿ ನಿಮಗೆ. ಸೊ ಮಾರ್ನಿಂಗ್ ಬೇಗ ಎದ್ದು ಹೋಗಬೇಕು ಟ್ರೆಕ್ಕಿಂಗ್ ಮಾಡೋಕ್ಕೆ. ಸೊ ಈಗ ಟೈಮ್ ಬಂದುಬಿಟ್ಟು 6 ಗಂಟೆ 3 ನಿಮಿಷ ಆಗಿದೆ. ಈಗ ಮಲ್ಕೊಂಡು ಸೊ ನಾಳೆ ಬೆಳಗ್ಗೆ ಬೇಗ ಏಳಬೇಕು. ತುಂಬ ಅಂದರೆ ತುಂಬ ಬೇಗ ಎದ್ದು ಟ್ರೆಕ್ಕಿಂಗ್ ಮಾಡಬೇಕು. 5 ಕಿಲೋಮೀಟ್ರದ್ದು ಟ್ರೆಕ್ಕಿಂಗ್ ಇದೆ. ಚಾರ್ಜ್ ಬೇರೆ ಇಲ್ಲ. ಇಲ್ಲಿ ನಾನು ನೋಡ್ದಂಗೆ ಇಲ್ಲಿ ಏರ್ಟೆಲ್ದು ನೆಟ್ವರ್ಕ್ ಬರಲ್ಲ, ಜಿಯೋ ಬರುತ್ತೆ. ನಾನು ಟೆಸ್ಟ್ ಮಾಡ್ದಂಗೆ ಜಿಯೋ ಬರುತ್ತೆ, ಏರ್ಟೆಲ್ ಏನೂ ಬಂದಿಲ್ಲ. ಸೊ ಇಲ್ಲೇನಾದ್ರು ಬಂದರೆ ಇಲ್ಲಿ ಗೂಗಲ್ ಪೇ ಯಾರೂ ಸ್ವಲ್ಪ ಅಕ್ಸೆಪ್ಟ್ ಮಾಡಲ್ಲ, ಕ್ಯಾಶ್ನೇ ಕ್ಯಾರಿ ಮಾಡಿ ನೀವು. ಆಯಿತಾ? ಮಾರ್ನಿಂಗು ಬೇಗ ಸಿಗ್ತೀನಿ. ಮಾರ್ನಿಂಗ್ ರೆಡಿಯಾಗಿ ಸ್ವಲ್ಪ ಸ್ನಾನ ಗೀನ ಮಾಡಿಬಿಟ್ಟು, ಬಿಸಿನೀರು ಬರುತ್ತಾ ಇಲ್ಲೋ ಗೊತ್ತಿಲ್ಲ, ಬರಲ್ಲ ಅಂತ ಹೇಳಿದೆ ನೋಡೋಣ. ಆದರೆ ತಣ್ಣೀರೇ ಸ್ನಾನ ಮಾಡೋಣ. ಸೊ ಯಾಕಂದರೆ ಟೆಂಪಲ್ ಹೋಗ್ತಾ ಇದ್ದೀವಲ್ಲ, ಸೊ ಸ್ನಾನ ಮಾಡಲೇಬೇಕು. ಈಗ ಸ್ವಲ್ಪ ರೆಸ್ಟ್ ಮಾಡಿ ಮಾರ್ನಿಂಗ್ ಸಿಗ್ತೀನಿ.
Good morning guys. Morning 4 ಗಂಟೆಗೆ ಎದ್ಕೊಂಡು ತಣ್ಣೀರನ್ನೇ ಸ್ನಾನ ಮಾಡಿದೆ. ತುಂಬ ತುಂಬ ಅಂದರೆ ತುಂಬ ಚಳಿ ಇತ್ತು, ಏನು ಮಾಡೋಕ್ಕೂ ಆಗಲಿಲ್ಲ, ಸ್ನಾನ ಮಾಡಲೇಬೇಕಾಯ್ತು. ಯಾಕಂದರೆ ಯಾತ್ರೆ ಮಾಡಬೇಕಲ್ವ, ಸೊ ಅದಕ್ಕೆ ಸ್ನಾನ ಮಾಡಲೇಬೇಕಾಯ್ತು. ಬಾಯಿ ಕೂಡ ಮಾತಾಡ್ಲಿಕ್ಕೂ ಆಗ್ತಿಲ್ಲ, ಆ ಥರ ಹಿಡ್ದಂಗೆ ಹಿಡ್ದಂಗೆ ಆಗ್ತಾಯಿದೆ ಬಾಯಿ. ಸೊ ಇನ್ನೂ ಟ್ರೆಕ್ಕು ಶುರು ಮಾಡಿದ್ದೀನಿ ನೋಡಿ, ಇಲ್ಲಿಂದ ಕಾಣ್ತಾ ಇದೆ. ಜಸ್ಟ್ ಇನ್ನೂ 4 ಕಿಲೋಮೀಟರ್ ಇದೆ, 1 ಕಿಲೋಮೀಟರ್ ಕವರ್ ಮಾಡಿದ್ದೀನಿ. ಏನಂದರೆ ಅಲ್ಲಿ ವಿಡಿಯೋ ಮಾಡೋಕ್ಕೆ ಅಲ್ಲಿ ಕರೆಂಟ್ ಏನೂ ಇಲ್ಲಾಗಿತ್ತು. ಸೊ ಅದಕ್ಕೆ ಅಲ್ಲೇನು ವಿಡಿಯೋ ಸ್ಟಾರ್ಟ್ ಮಾಡಿಲ್ಲ. ಹೆಂಗಿದ್ರು ಈಗ ಹೋಗ್ತಾ ದಾರಿಲಿ ಲೈಟ್ ಶುರು ಆಗತ್ತಲ್ಲ, ಸೊ ಇಲ್ಲಿಂದನೇ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಮಾರ್ನಿಂಗು ಬೇಗ ಎದ್ದುಬಿಟ್ಟು ಸ್ನಾನ ಗೀನ ಮಾಡಿ ಟೀ ಕುಡಿದು ಬ್ರೆಡ್ ತಿಂದು ಹೊರಟೆ. ಮತ್ತೇನೋ ಇಲ್ಲಾಗಿತ್ತು, ಮ್ಯಾಗಿ ಇತ್ತು. ಸೊ ಅದು ಮ್ಯಾಗಿ ತಿಂದರೆ ಹೊಟ್ಟೆ ಎಲ್ಲ ಹಿಡಿಯುತ್ತೆ ಅಂತ ಅದನ್ನ ತಿಂದಿಲ್ಲ. ಗೈಸ್, ಜಸ್ಟ್ 1 ಕಿಲೋಮೀಟರ್ ಟ್ರೆಕ್ಕಿಂಗ್ ಆಯಿತು. ಅರೌಂಡ್ 3 ಗಂಟೆ ಟೋಟಲ್ ಆಗತ್ತೆ ಅಂತ ಹೇಳಿದ್ದಾರೆ. ಅಲ್ಲಿ ಟೀ ಶಾಪ್ನಲ್ಲಿ ಕೇಳಿದೆ ಎಷ್ಟು ಗಂಟೆ ಆಗತ್ತೆ. 5 ಕಿಲೋಮೀಟರ್ ಇದೆ ಟ್ರೆಕ್ಕಿಂಗ್ ಬಂದ್ಬಿಟ್ಟು, 5 ಕಿಲೋಮೀಟರ್ ಇದೆ. ಕೆಲವೊಬ್ರು 2 ತಾಸಲ್ಲೂ ಹೋಗ್ಬೋದು ಅಂತ ಅಂದರು, ಕೆಲವೊಬ್ರು 3 ತಾಸು ಬಿಟ್ಟು 3 ತಾಸಲ್ಲೂ ಹೋಗ್ಬೋದು ಅಂತ ಅಂದರು. ಶುರು ಮಾಡಿದ್ದೀನಿ ನಾನು. ಕರೆಕ್ಟ್ ಬಂದ್ಬಿಟ್ಟು 5:40ಕ್ಕೆ ಶುರು ಮಾಡಿದ್ದೀನಿ. ಈಗ ಶುರು ಮಾಡಿ ಅರೌಂಡ್ 20 ಮಿನಿಟ್ಸ್ ಆಯಿತು. ಆಲ್ಮೋಸ್ಟ್ 1 ಕಿಲೋಮೀಟ್ರ್ ಕವರ್ ಮಾಡಿದ್ದೀನಿ. 1 ಕಿಲೋಮೀಟ್ರ್ ಕವರ್ ಆಗಿದೆ. ಸೊ ನಾನು ಬಂದಿರೋದು ಒಬ್ಬನೇ ಆಗಿರೋದ್ರಿಂದ ನನ್ನ ಜೊತೆ ಯಾರೂ ಇಲ್ಲ. ಸೊ ಒಬ್ಬನೇ ಜರ್ನಿ ಮಾಡೋದು ಒಂಥರ ಇನ್ನೊಂಥರ ಮಜಾ ಇರುತ್ತೆ. ಇಲ್ಲಿ ನೋಡಿ, ಯಮುನೋತ್ರಿ ದ್ವಾರ ಶುರುವಾಗೋದು ಇಲ್ಲಿಂದನೇ. ಇಲ್ಲಿಂದ ಬಂದ್ಬಿಟ್ಟು 4 ಕಿಲೋಮೀಟರ್ ಇದೆ ಅಂತೆ. ಸೊ ಅಲ್ಲಿ ಹೇಳ್ತಾ ಇದ್ರು, ಈಗ ರಿಜಿಸ್ಟ್ರೇಷನ್ ಎಲ್ಲ ತೆಗೆದಿಟ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಒಬ್ಬನೇ ಬಂದಿರೋದ್ರಿಂದ ಎಲ್ಲೂ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿಲ್ಲ, ಬೇಗ ಬೇಗ ಹೋಗ್ಬೇಕು ನನಗೆ. ಸೊ ಅದಕ್ಕೆ ಬೇಗ ಬೇಗ ಟ್ರೆಕ್ ಮಾಡಿ ಹೋಗೋಣ ಅಂತ. ಅಲ್ಲಿ ಹೋಗಿ ಆರಾಮ್ ಟೈಮ್ ಪಾಸ್ ಮಾಡ್ಬೋದು. ದೇವಸ್ಥಾನದ ಹತ್ರ ಹೋಗಿ ಆರಾಮ್ ಕೂತ್ಕೊಂಡು ಹೋಗೋದೇ ಬರೋದೇ ಒಂದ್ಸಲ ಅಲ್ವಾ, ಸೊ ಅಲ್ಲಿ ಹೋಗಿ ಆರಾಮ್ ಟೈಮ್ ಸ್ಪೆಂಡ್ ಮಾಡ್ಬೋದು. ಇಲ್ಲಿ ಮೆಡಿಕಲ್ ಫೆಸಿಲಿಟೀಸ್ ಎಲ್ಲ ಇದೆ. ಸೊ ನೀವು ಅಂದರೆ ಅದಕ್ಕೆಲ್ಲ ಏನೂ ತೊಂದರೆ ಇಲ್ಲ. ಟಾಯ್ಲೆಟ್ ಕೂಡ ಇದೆ ನೋಡಿ. ಇಲ್ಲಿ ಯಾತ್ರ ರಿಜಿಸ್ಟ್ರೇಷನ್ ಚೆಕ್ ಮಾಡ್ಬೋದು.
अनुरोध है कि दर्शन टोकन प्राप्त करने के लिए अपना यात्रा निकाल कर रखिए।
ನೋಡಿ, ಹಾಗೆ ಮೇಲೆ ಹತ್ತು ಹೋಗ್ಬೇಕು. ಇದೇ ಬಂದ್ಬಿಟ್ಟು ಯಮುನಾ ರಿವರು. ನೋಡಿ, ಇಲ್ಲಿ ಅನೌನ್ಸ್ ಮಾಡ್ತಿದ್ದಾರೆ ಯಾತ್ರೆ ರಿಜಿಸ್ಟ್ರೇಷನ್ನ ತೆಗೆದಿಟ್ಕೊಳ್ಳಿ ಅಂತ.
सभी यात्रियों से अनुरोध है कि दर्शन टोकन प्राप्त करने के लिए अपना यात्रा पंजीकरण निकाल कर रखिए।
ಸ್ಕ್ಯಾನ್ here ನೋಡಿ,
चारधाम यात्रा में आने वाले समस्त यात्रियों से निवेदन है कि यात्रा से पूर्व।
ಇದೇ ಬಂದ್ಬಿಟ್ಟು ಯಾತ್ರಾ ಸ್ಕ್ಯಾನರು. ಅಲ್ಲಿ ಹೋಗಿ ಏನಿಲ್ಲ, ನಿಮ್ಮ ಮೊಬೈಲಲ್ಲಿ ಯಾತ್ರಾದು ರಿಜಿಸ್ಟ್ರೇಷನ್ ಇರುತ್ತಲ್ಲ, ಆ ಸ್ಕ್ಯಾನರ್ನ ತೋರಿಸಿದ್ರೆ ಆಯಿತು. ಸೊ ಅದು ಬಂದ್ಬಿಟ್ಟು ಇವರು ಒಂದು ಈ ಥರ ಚೀಟಿ ತೆಕ್ಕೊಡ್ತಾರೆ. ಕಂಪಲ್ಸರಿ ಮಾಡಲೇಬೇಕು ರಿಜಿಸ್ಟ್ರೇಷನ್ನ. ರಿಜಿಸ್ಟ್ರೇಷನ್ ಮಾಡಿಲ್ಲ ಅಂದರೆ ಬಿಡಲ್ಲ. ಸೊ ಇಲ್ಲೂ ಕೂಡ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ, ಗೊತ್ತಿಲ್ಲ. ನೀವೇನಾದ್ರು ಬರೋಕ್ಕಿಂತ ಮುಂಚೆನೇ ಯಾವ ಥರ ರಿಜಿಸ್ಟ್ರೇಷನ್ ಮಾಡಿಕೊಂಡೇ ಬನ್ನಿ. ಮತ್ತು ಇಲ್ಲಿ ಬಂದಮೇಲೆ ಕಿರಿಕಿರಿ ಆಗಬಾರ್ದಲ್ವ. ಸೊ ಅದಕ್ಕೆ ಯಾವ ಥರ ರಿಜಿಸ್ಟ್ರೇಷನ್ನ ಮೊದಲೇ ಮಾಡಿಕೊಂಡೇ ಬನ್ನಿ. ಈ ಥರ ಒಂದು ಸಣ್ಣ ಚೀಟಿ ಕೊಡ್ತಾರೆ. ಸೊ ಹಿಂಗೆ ನಡ್ಕೊಂಡು ಹೋಗ್ಬೇಕು. ನೋಡಿ ಎಷ್ಟು ಹತ್ರ ಬಂದೆ. ಯಾತ್ರ ಸ್ಕ್ಯಾನರ್ ಬಂದ್ಬಿಟ್ಟು ರಿಜಿಸ್ಟ್ರೇಷನ್ ಸ್ಕ್ಯಾನರ್ ಅಲ್ಲಿ ಮಾಡ್ತಾರೆ. ಕಾಣ್ತಾ ಇದೆ ನೋಡಿ, ಅಲ್ಲಿ ನಿಂತ್ಕೊಂಡಿದ್ದಾರೆ ಎಲ್ಲ. ಅಲ್ಲಿ ಯಾತ್ರ ಸ್ಕ್ಯಾನ್ ಮಾಡ್ತಾರೆ ರಿಜಿಸ್ಟ್ರೇಷನ್ನು. ಸೊ ಹಾಗೆ ಬಂದ್ವಿ ಈಗ, ಹಂಗೆ ಬಂದು ಹಂಗೆ ಬಂದು ಹಂಗೆ ಬಂದು ಹಿಂಗೆ ಬಂದ್ವಿ. ಆಲ್ಮೋಸ್ಟ್ 1.5 ಕಿಲೋಮೀಟರ್ ಕಂಪ್ಲೀಟ್ ಆಗಿದೆ. ಇನ್ನು 4 ಕಿಲೋಮೀಟರ್ ಇದೆ ಅಂತಿದ್ದಾರೆ. ನೋಡಿ ಇಲ್ಲಿಂದ ಸ್ನೋ ಕಾಣುತ್ತೆ. ಇಲ್ಲಿಂದ 4 ಕಿಲೋಮೀಟ್ರ್ ಇದೆ ನೋಡಿ. ಹಂಗಿದ್ರೆ ನಾವು ಒಂದಿರೋದು ಇನ್ನು 1 ಕಿಲೋಮೀಟರ್. ನೋಡಿ ಇಲ್ಲಿ ಕುದುರೆದು ಲದ್ದಿ ಎಲ್ಲ ಇದೆ. ಇಲ್ಲಿ ಬರ್ತಾ ನಿಮಗೆ ತುಂಬ ಹೋಟೆಲ್ಸ್ ಕಾಣುತ್ತೆ. ತಿಂಡಿ ತಿನ್ನೋಕ್ಕೆ ಏನೋ ಪ್ರಾಬ್ಲಮ್ಸೇ ಇಲ್ಲ. ಸೊ ಆರಾಮು ಟೀ ವಾಟರ್ ಬಾಟ್ಲ್ ಎಲ್ಲ ಸಿಗತ್ತೆ. ಆರಾಮಾಗಿ ಟ್ರೆಕ್ಕಿಂಗ್ ಮಾಡ್ಬೋದು. ಫ್ರೆಂಡ್ಸ್ ಜೊತೆಗೆ ಬಂದರೆ ಚೆನ್ನಾಗಿರತ್ತೆ, ಬಟ್ ಒಬ್ಬನೇ ಬಂದರೆ ಇನ್ನೊಂಥರ ಮಜಾ ಇರತ್ತೆ. ಒಂದು ಹ್ಯಾಂಡ್ ಗ್ಲೌಸು ತಗೊಂಡೇ ಬಂದಿಲ್ಲ. ಸೊ ಗ್ಲೌಸ್ ರೂಮಲ್ಲೇ ಇತ್ತು, ಅದೊಂದು ಮಿಸ್ ಆಗೋಯ್ತು. ನೀವು ಬರ್ತಾ ಗ್ಲೌಸ್ ಗಿಲೌಸ್ ಎಲ್ಲದೂ ಕ್ಯಾರಿ ಮಾಡಿ, ಯಾಕಂದರೆ ತುಂಬ ಅಂದರೆ ತುಂಬ ಚಳಿ ಇರೋದ್ರಿಂದ ಕೈಯೆಲ್ಲ ಮರಗೆಟ್ಟೋಗ್ಬಿಡುತ್ತೆ. ದೇವಿ ದರ್ಶನ ಮಾಡೋಕ್ಕೆ ಅಷ್ಟೆಲ್ಲ ಏನು ಭಕ್ತಾದಿಗಳಿಲ್ಲ ಇವತ್ತು. ಇನ್ನು ಬೆಳಗ್ಗೆ ಆದಮೇಲೆ ಹಾಗೆ ಲೇಟ್ ಲೇಟ್ ಆದಮೇಲೆ ತುಂಬ ಜನ ಬರ್ತಾರಂತೆ ಅವ್ರು ಹೇಳಿದ್ರು ಅಲ್ಲಿ ಟೀ ಅಂಗಡಿಯಲ್ಲಿ ಒಬ್ಬರು.
ಪ್ರಾಚೀನ ಶ್ರೀರಾಮ ಮಂದಿರ್. ಇಲ್ಲಿ ಒಂದು ರಾಮ ಮಂದಿರ ಇದೆ ನೋಡಿ, ಪ್ರಾಚೀನ ಹಳೆಯದು ಒಂದು ರಾಮ ಮಂದಿರ ಕೂಡ ಇದೆ ಇಲ್ಲಿ. ಇಲ್ಲಿಂದ ನೋಡಿ ಸ್ನೋ ಹೆಂಗೆ ಕಾಣುತ್ತೆ. ಸೊ ಯಾರಂದರೆ ಯಾರೂ ಇಲ್ಲ, ನಾನು ಒಬ್ಬನೇ ಬರ್ತಾಯಿದ್ದೀನಿ. ಹಿಂದೆ ತುಂಬ ಜನ ನಡ್ಕೊಂಡು ಬರ್ತಿದ್ದಾರೆ. ಸೊ ಅಲ್ಲಿ ನಾನು ರಿಜಿಸ್ಟ್ರೇಷನ್ನು ಸ್ಕ್ಯಾನ್ ಮಾಡ್ತಾ ಯಾರೂ ಇಲ್ಲಾಗಿತ್ತು, ಬೇಗ ಬೇಗ ಮಾಡ್ಕೊಬಿಟ್ಟೆ. ಈಗ ಅಲ್ಲಿ ತುಂಬ ರಶ್ ಆಗಿದೆ. ಈಗ ಮಾತ್ರ ತುಂಬ ಸುಸ್ತಾಗ್ತಿದೆ, ಮಾತಾಡೋಕ್ಕೆ ಕೂಡ ಆಗ್ತಾಯಿಲ್ಲ. ನಾನು ಇನ್ನೊಂದು ಸ್ವಲ್ಪ ಹೊತ್ತು ಅಲ್ಲಿ ಮುಂದೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಇಲ್ಲೇ ಸ್ಟೇ ಮಾಡೋಣ ಅಂತ ಇದ್ದೀನಿ ಜಾನಕಿ ಚಟ್ಟಿಲಿ. ನೋಡೋಣ ಏನಾಗುತ್ತೆ ಅಂತ. ಸೊ ಇಲ್ಲಿ ಕುತ್ಕೊಳ್ಳೋಕೆಲ್ಲ ಹಾಕಿಟ್ಟಿದ್ದಾರೆ ನೋಡಿ. ಅಂದರೆ ಏನು ಟೆನ್ಷನ್ ಇಲ್ಲ, ಎಲ್ಲವೂ ಸಿಗತ್ತೆ ಇಲ್ಲಿ, ಎಲ್ಲ ಫೆಸಿಲಿಟೀಸ್ ಕೂಡ ಇದೆ. ಮಾತಾಡೋಕ್ಕೆ ಆಗ್ತಿಲ್ಲ, ಈಗ ಸ್ವಲ್ಪ ಸುಸ್ತಾಗ್ತಾ ಇದೆ. ಹೀಗೆ ನಡ್ಕೊಂಡು ಹೋಗ್ಬೇಕು ನೋಡಿ, ಅಲ್ಲಿವರೆಗೆ ಕಾಣ್ತಾ ಇದೆ. ಆಲ್ಮೋಸ್ಟು ಈಗ 2 ಕಿಲೋಮೀಟರ್ ಕವರ್ ಮಾಡಿದ್ದೀವಿ. ಆಲ್ಮೋಸ್ಟು ಈಗ 2 ಕಿಲೋಮೀಟರ್ ಕವರ್ ಆಗಿದೆ. ಇನ್ನು 3 ಕಿಲೋಮೀಟರ್ ಬಾಕಿ ಇದೆ. 6:17 ಆಯಿತು ಟೋಟಲ್ಲು. ನಾನು ಟ್ರೆಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ ಒಂದು 35 ನಿಮಿಷ ಆಯಿತು. ಸೊ ಈ ಥರ ಸ್ಟ್ರೇಟ್ ಇದ್ದರೆ ನಡ್ಕೊಂಡು ಹೋಗ್ಬಿಡ್ಬೋದು ಬೇಗ ಬೇಗ. ಸ್ಟೆಪ್ಸು ಬರುತ್ತಲ್ಲ, ಆಗ ಸ್ವಲ್ಪ ಕಷ್ಟ. ಇಲ್ಲಿ ತುಂಬಾ ಕುದುರೆದು ಲದ್ದಿ ಇದೆ. ಲದ್ದಿ ಅಂತಾರೆ ಏನಂತಾರೆ ಗೊತ್ತಿಲ್ಲ, ಕುದುರೆ ಸಗಣಿ ಅಂತಾರೆ. ಕುದುರೆ ಸಗಣಿ ಇದೆ ತುಂಬ ಅಂದರೆ ತುಂಬ. ಈ ಥರದ್ದೊಂದು ಸ್ಟಿಕ್ ತಗೋಬಿಡಿ, 20 ರೂಪಾಯಿಗೆ ಸಿಗತ್ತೆ. ಇಲ್ಲ ಅಲ್ಲಿ ಯಾರ್ದಾರು ಯಾತ್ರಾ ಮುಗಿಸಿ ಬರ್ತಾರಲ್ಲ, ಮಾರ್ನಿಂಗ್ ನಿಮಗೆ ಸಿಗಲ್ಲ. ನೀವೇನಾದರೂ ಮಧ್ಯಾಹ್ನ ಯಾತ್ರೆ ಸ್ಟಾರ್ಟ್ ಮಾಡ್ತೀರಾ ಅಂದರೆ ನಿಮಗೆ ಅಲ್ಲಿ ಯಾರಾದ್ರು ಯಾತ್ರಾ ಮುಗಿಸಿ ಬರೋರು ಅವ್ರ ಹತ್ರ ಸ್ಟಿಕ್ ಇರತ್ತೆ ಈ ಥರದ್ದು. ಸೊ ಈ ಸ್ಟಿಕ್ಕನ್ನ ತಗೊಳ್ಬೋದು, ಇಲ್ಲ 20 ರೂಪಾಯಿ ಕೊಟ್ಟು ನೀವು ಸ್ಟಿಕ್ ಕೂಡ ತಗೊಳ್ಬೋದು.
ವ್ಯೂ ಮಾತ್ರ ಏನು ಸಖತ್ತಾಗಿದೆ ಅಂದರೆ ಲಿಟ್ರಲಿ ಅಮೇಝಿಂಗ್. ನೀವೇನಾದರೂ ಒಬ್ಬನೇ ಬಂದರೆ ತುಂಬ ಅಂದರೆ ತುಂಬ ಮಸ್ತ್ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಮತ್ತು ಫೋಟೋಸ್ಗೆ ಸ್ವಲ್ಪ ಕಷ್ಟ ಆಗುತ್ತೆ ಒಬ್ಬನೇ ಬಂದರೆ. ಇಲ್ಲಿ ನೋಡಿ ಎಷ್ಟು ದೊಡ್ಡ ಲ್ಯಾಂಡ್ ಸ್ಲೈಡ್ ಆಗಿದೆ ಅಂದರೆ. ಸೊ ಇಲ್ಲಿ ಬರ್ತಾ ಒಂದು ನಿಮಗೆ ಬ್ರಿಡ್ಜ್ ಕಾಣುತ್ತೆ. ಸೊ ಈ ಬ್ರಿಡ್ಜ್ ಕೂಡ ಹಿಂಗೆ ನಡ್ಕೊಂಡು ಹಿಂಗೆ ಬಂದ್ಬಿಟ್ಟು ಹಾಗೆ ಹೋಗಬೇಕು. ಸೊ ಈ ಥರ ಸ್ಟೆಪ್ಸ್ ಬರುತ್ತಲ್ಲ, ಸ್ಟೆಪ್ಸ್ ಬಂದರೆ ಮುಗೀತು ಕತೆ ಅಂತ, ಹತ್ತಕ್ಕೆ ಆಗಲ್ಲ. ಸ್ಟ್ರೇಟ್ ರೋಡ್ ಇದ್ರೆ ಏನಾದರೂ ಮಾಡ್ಬೋದು. ಇಲ್ಲಿ ಮತ್ತು ಸ್ಟೆಪ್ಸ್ ಕೂಡ ಸರಿ ಇಲ್ಲ, ಸ್ವಲ್ಪ ಹಾಳಾಗಿದೆ. ಸೊ ಇಲ್ಲಿ ಸ್ವಲ್ಪ ಗಲೀಜು ಗಲೀಜು ಕೂಡ ಇದೆ. ಸೊ ಇಲ್ಲಿ ಕುದುರೆದು ಸಗಣಿ ಇರುತ್ತಲ್ಲ, ಅದು ಹಾಕಿ ಹಾಕಿ ಇಲ್ಲಿ ತುಂಬ ಅರ್ಲೆ ಆಗ್ಬಿಟ್ಟಿದೆ. ಲ್ಯಾಂಡ್ ಸ್ಲೈಡ್ ಹೆಂಗಾಗಿದೆ ಅಂದರೆ ನೋಡಿ. ಸೊ ಅಲ್ಲಿ ಒಂದು ಫೋಟೋಸ್ ತೆಕ್ಕೊಂಡೆ. ಅಲ್ಲಿ ಒಬ್ಬರು ರಾಜಸ್ಥಾನದವರು ಫ್ಯಾಮಿಲಿಯವ್ರು ಬರ್ತಿದ್ರ. ಸೊ ಅವರು ಫೋಟೋ ತೆಗೀರಿ ಅಂದರು, ಅಂದರೆ ನಂದು ಫೋಟೋ ತೆಗೀರಿ ಅಂತ ಅಂದರು. ಸೊ ಅವ್ರದ್ದು ತೆಕ್ಕೊಟ್ಟೆ, ನಂದು ಕೂಡ ಅವ್ರು ತೆಕ್ಕೊಟ್ರು. ಇನ್ನು ತುಂಬ ದೂರ ಇದೆ, ಇನ್ನು ಆಲ್ಮೋಸ್ಟ್ 3 ಕಿಲೋಮೀಟ್ರ್ ಇದೆ ಟ್ರೆಕ್ಕಿಂಗು. ಸೊ ನಾನು ಎಲ್ಲೂ ಕುತ್ಕೊಂಡಿಲ್ಲ. ಸೊ ಅಲ್ಲಿ ಫೋಟೋಗೋಸ್ಕರ ಒಂದು 2 ನಿಮಿಷ ನಿಂತ್ಕೊಂಡೆ. ಸೊ ಮತ್ತೆ ಜರ್ನಿ ಕಂಟಿನ್ಯೂ ಮಾಡೋಣ. ನೋಡಿ ಬೋರ್ಡ್ ಇದೆ, ಇಲ್ಲಿಂದ 3 ಕಿಲೋಮೀಟ್ರ್ ಇದೆ. ಹೀಗೆ ನಡ್ಕೊಂಡು ಬಂದೆ. ನೀವು ಸೊ 4 ಮೆಂಬರ್ಸ್ ಇರ್ತಾರೆ. ಸೊ ಅವ್ರು ಬಂದುಬಿಟ್ಟು ಒಬ್ಬರನ್ನ ಎತ್ಕೊಂಡು ಹೋಗ್ತಾರೆ. ಸೊ ಅದನ್ನಾರು ಮಾಡಿ, ಇಲ್ಲ ಅದು ವೇಟ್ ಮೇಲೆ ಪ್ರೈಸ್ ಹಾಕ್ತಾರೆ. ಕೇಳಿದೆ ಅಲ್ಲಿ ಅರೌಂಡು ವೇಟ್ ಮೇಲೆ ಪ್ರೈಸ್ ಹೋಗುತ್ತೆ, 3,000 4,000 ಆಗ್ಬೋದು, ಗೊತ್ತಿಲ್ಲ. ಸೊ ಹಿಂಗೆ ನಡ್ಕೊಂಡು ಹೋಗ್ಬೇಕು. ಇಲ್ಲಿ ನಿನ್ನೆ ಒಬ್ಬರು ನನಗೆ ಫ್ರೆಂಡ್ ಸಿಕ್ಕಿದ್ರು ಬಸ್ನಲ್ಲಿ ಬರ್ಕೋಟಿಂದ ಬರ್ತಾ. ಅವ್ರ ಶಾಪ್ ಕೂಡ ಇದೆ ಅಂತ ಇಲ್ಲಿ. ಸೊ ಅವ್ರೇನಾದರೂ ಸಿಕ್ಕಿದ್ರೆ ಮಾತಾಡ್ಸೋಣ. ಹೇಳಿದ್ದೀನಿ, ಕಾಲ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ನೋಡೋಣ, ಸಿಕ್ಕಿದ್ರೆ ಕಾಲ್ ಮಾಡೋಣ. ಬಾಯಲ್ಲಿ ಹೊಗೆ ಬರ್ತಿದೆ.
ಈಗ ಬರ್ತಿಲ್ಲ, ಇಷ್ಟೋ ತನಕ ಬರ್ತಿತ್ತು. ಸೊ ಅವರೆಲ್ಲ ನೋಡಿ ಕುದುರೆ ಮೇಲೆ ಆರಾಮ್ಸೆ ಬರ್ತಿದ್ದಾರೆ, ನಾವು ಕಾಲಲ್ಲಿ ಬರ್ತಿದ್ದೀವಿ. ಗೈಸ್, ನಂದು ಶೂ ಬಂದುಬಿಟ್ಟು ವುಡ್ಲ್ಯಾಂಡ್ ಶೂ. ಸೊ ನೀವು ಒಳ್ಳೆ ಟ್ರೆಕ್ಕಿಂಗ್ ಶೂ ತಗೊಳ್ಳಿ. ನಾನಿದು ಆಫರಲ್ಲಿ 2000 ರುಪೀಸ್ ಆಯಿತು. ಸೊ ಸಖತ್ತಾಗಿದೆ. ಬಟ್ ಕಾಲ್ಗೆ ಒಂದು ಸ್ವಲ್ಪನೂ ಚಳಿ ಕೂಡ ಆಗ್ತಾಯಿಲ್ಲ, ಫುಲ್ ಲೆದರ್ ಶೂ ಆಗಿರೋದ್ರಿಂದ. ಇದು ಬೇಸ್ ಇದೆಯಲ್ಲ, ಸಿಕ್ಕಾಪಟ್ಟೆ ಗಟ್ಟಿದೆ, ತುಂಬ ಚೆನ್ನಾಗಿ ಕೂಡ ಇದೆ. ಇನ್ನು 3 ಕಿಲೋಮೀಟರ್ ಹೋಗೋಣ ಬನ್ನಿ. ಗೈಸ್ ನೋಡಿ, ಅಲ್ಲೊಂದು ಸ್ಮಾಲ್ ವಾಟರ್ ಫಾಲ್ಸ್ ಕಾಣಿಸ್ತಾ ಇದೆ. ಹಾಂ, ಫೋಕಸ್ ಆಯ್ತು ನೋಡಿ. ಎಲ್ಲಿ ಕೂಡ ಸ್ಟಾಪ್ ಮಾಡಿಲ್ಲ ನಾನೇನು, ರೆಕಾರ್ಡ್ ಮಾಡೋಕ್ಕೇನು ಹೋಗ್ತಾ ಇಲ್ಲ. ಸೊ ಅಂದರೆ ರೆಕಾರ್ಡ್ ಅಂದರೆ ಒಂದೇ ರೆಕಾರ್ಡ್ ಇರ್ಬೇಕಂತ ಆ ಥರ ಏನು ಮಾಡ್ತಾಯಿಲ್ಲ, ಸುಮ್ಮನೆ ಸುಸ್ತಾಗ್ತಾಯಿಲ್ಲ. ಮಾರ್ನಿಂಗ್ ಟ್ರೆಕ್ ಮಾಡಿ ಬೆಸ್ಟು. ಅರೌಂಡು 2 ಗಂಟೆಯಲ್ಲಿ ನೀವು ಟ್ರೆಕ್ ಮಾಡಿ ಮುಗಿಸ್ಬಿಡ್ಬೋದು. ಸೊ ಮಾರ್ನಿಂಗ್ ಸಜೆಸ್ಟ್ ಮಾಡ್ತೀನಿ ನಾನು. ಬಟ್ ಚಳಿ ಕೂಡ ಇರತ್ತೆ ಮಾರ್ನಿಂಗು. ಗ್ಲೌಸ್ ಎಲ್ಲ ಹಾಕ್ಕೊಂಡು ಬಂದು ಟ್ರೆಕ್ ಮಾಡಿ, ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸ್. ಸೊ ಹಾಗೆ ನಡ್ಕೊಂಡು ಬಂದೆ. ಇಲ್ಲಿ ಒಂದು 5 ಮಿನಿಟ್ಸು ಕೂತ್ಕೊಂಡು ಹೋಗೋಣ ಅಂತ. ಸೊ ನೀವೇನಾದ್ರು ಟ್ರೆಕ್ ಮಾಡ್ತಿದ್ರೆ ವೇಟ್ ಮಾಡ್ಕೊತ ಹೋಗಿ. ಸೊ ಅಂದರೆ ರೆಸ್ಟ್ ಮಾಡ್ತಾ ರೆಸ್ಟ್ ಮಾಡ್ತಾ ಹೋಗಿ. ಒಂದೇ ಸಲ ಬಾಡಿಗೆ ಸ್ಟ್ರೆಸ್ ಪೇನ್ ಬಂದುಬಿಡುತ್ತೆ ಆಮೇಲೆ. ಸೊ ರೆಸ್ಟ್ ಮಾಡ್ತಾ ರೆಸ್ಟ್ ಮಾಡ್ತಾ ಆರಾಮ್ಸೆ ಹೋಗಿ. ಈಗ ನೀವು ಚಾರ್ಧಾಮ್ ಏನಾದರೂ ಬರೋದಾದರೆ ಫಸ್ಟು ಯಮುನೋತ್ರಿಗೆ ಬನ್ನಿ. ಯಾಕಂದರೆ ಯಮುನೋತ್ರಿ ಆದಮೇಲೆ ಗಂಗೋತ್ರಿ, ಆದಮೇಲೆ ಕೇದಾರ್ನಾಥ್, ಆಮೇಲೆ ಆದಮೇಲೆ ಬದ್ರಿನಾಥ್. ಸೊ ಚಾರ್ಧಾಮ್ ಸ್ಟಾರ್ಟ್ ಆಗೋದು ಕೂಡ ಯಮುನೋತ್ರಿಯಿಂದನೇ. ಇಲ್ಲಿ ನಿಮಗೆ ಏನಂದರೆ ನಾನು ಅಂದ್ಕೊಂಡಿರೋ ಪ್ರಕಾರ ಇದು ಒಂಥರ 5 ಕಿಲೋಮೀಟ್ರ್ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಕೇದಾರ್ನಾಥ್ನಲ್ಲಿ ನಿಮಗೆ ಒಳ್ಳೆ 22 ಕಿಲೋಮೀಟರ್ ಟ್ರೆಕ್ಕಿಂಗ್ ಇದೆಯಲ್ಲ, ಅಲ್ಲಿ ಈ ಎಕ್ಸ್ಪೀರಿಯೆನ್ಸು ಒಳ್ಳೆ ಉಪಯೋಗ ಬರುತ್ತೆ. ಸೊ ನೀವೇನಾದರೂ ಮನೆಯಿಂದ ಬರ್ತಾ ಇದ್ದರೆ ಸೊ 1 ಮಂತ್ ಹಿಂದಾನೆ ಪ್ರಾಕ್ಟೀಸ್ ಮಾಡ್ಕೊತ ಬನ್ನಿ. ಸೊ ಇನ್ನೂ ಕ್ಲೋಸ್ ಆಗ್ತಾ ಬಂತು, ನವೆಂಬರಲ್ಲಿ ಕ್ಲೋಸ್ ಆಗುತ್ತೆ ಎಲ್ಲ ಚಾರ್ಧಾಮನು. ಚಾರ್ಧಾಮನಲ್ಲಿ ಕೇದಾರ್ನಾಥು, ಬದ್ರಿನಾಥು, ಯಮುನೋತ್ರಿ, ಗಂಗೋತ್ರಿ ಇದೆಲ್ಲ, ಇದರಲ್ಲಿ ಅತಿ ಎತ್ತರದಲ್ಲಿರೋದು ಯಮುನೋತ್ರಿ ಟೆಂಪಲ್ಲು. ಸೊ ಇದು ಸಮುದ್ರ ಮಟ್ಟದಿಂದ ಅಂದರೆ ಸಿ ಲೆವೆಲಿಂದ 3235 ಮೀಟ್ರ್ ಎತ್ತರ ಇದೆ. ಸೊ ಈ ಟೆಂಪಲ್ ಕೂಡ ಸೇಮ್ ಚಾರ್ಧಾಮ್ನಲ್ಲಿ ಹೇಗೆ ಎಲ್ಲ ಚಾರ್ಧಾಮು 6 ತಿಂಗಳ ಕ್ಲೋಸ್ ಇರುತ್ತೋ, ಇದು ಕೂಡ 6 ತಿಂಗಳ ಕ್ಲೋಸ್ ಇರುತ್ತೆ. ಇಲ್ಲಿ ಫುಲ್ಲು ಸ್ನೋ ಇರತ್ತಂತೆ. ಇಲ್ಲಿ ಒಬ್ಬರು ಕುದುರೆ ಜೊತೆ ಬರೋರು ಹೇಳಿದ್ರು, ಫುಲ್ಲು ತುಂಬ ಅಂದರೆ ತುಂಬ ಸ್ನೋ ಇರುತ್ತೆ, ಎಲ್ಲ ಫುಲ್ ಮುಚ್ಚೋಗಿರುತ್ತೆ ಅಂತ ಅಂದರು. ಸೊ ಗೈಸ್, ಲಿಟ್ರಲಿ ಹೆಂಗಿದೆ ಅಂದರೆ ಇಲ್ಲಿ ಕೆಳಗಡೆ ನೋಡಿದ್ರೆ ಭಯನೇ ಆಗತ್ತೆ. ನೋಡಿ ಇಲ್ಲಿ ಹೆಂಗಿದೆ, ಎಷ್ಟು ಡೀಪ್ ಆಗಿದೆ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ. ಈಗ ಒಂದು 5 ಮಿನಿಟ್ಸ್ ರೆಸ್ಟ್ ಆಯಿತು. ಸೊ ಈಗ ಕ್ಯಾಪ್ ಹಾಕ್ಕೊಂಡು ಮುಂದೆ ಹೋಗೋಣ.